ಅಮ್ಮ, ಈ ಡಬ್ಬಿ ಎಲ್ಲಿಡ್ಲಿ?
ಹಾ, ತಲೆ ಮೇಲೆ ಇಡು, ತಲೆ ಮೇಲೆ.
ಅಮ್ಮ, ನನ್ನ ದುಪಟ್ಟ ಸಿಗ್ಲಿಕತ್ತಿಲ್ಲ.
ಹಾ, ಅಲ್ಲಿ ಇದ್ರೊಳಗ ಅದ ನೋಡು, ಅದು ಇದು ಅದಲ್ಲ, ಆ ಇದ್ರ ಬಾಜುಕನ ಅಲ್ಲಿ ಅದ ನೋಡು.
ಸಿಗ್ಲಿಕತ್ತಿಲ್ಲಮ್ಮ.
ಅದೇನ್ರ ನಾ ಬಂದ್ ಕೂಡ ನನಗೆ ಸಿಕ್ತಂತ ಇಟ್ಕೋ ನೀನು, ಆ ದುಪಟ್ಟ ನೀನು ಇಬ್ರಿಗೂ ಮನೆಯಿಂದ ಹೊರಗೆ ಹಾಕ್ಬಿಡ್ತೇನೆ. ಕಣ್ಣವ ಏನೇನು ಕಪಾಟವ ಅವು. ಈ ಇದು ಅವು ಇವು ಇಟ್ಟೆ ನೋಡಲ್ಲ ಇದ್ರ ಮೇಲೆ, ಅವು ಇವು ತೊಗೊಂಬಲ್ಲ, ಇದನ್ನ ಚಾಲು ಮಾಡ್ಬೇಕು ನಾ.
ಏನು ತರ್ಬೇಕ?
ಅದ ಇದನ್ನ ಇಟ್ಟೇನಿಲ್ಲ ಅಲ್ಲಿ, ಇದು ಹಾಕುದ, ಅದು ಇದು ಚಾಲು ಮಾಡೋದು, ಇದು ಅದ ಏನಂದ್ ಸೀರಿಯಲ್ ಬರ್ತದ, ಇದು ಹಾಕ್ಬೇಕು ಅದಕ್ಕ.
ಏನದು ಇದ ಅದ ಹಂಗಂದ್ರ?
ಅಲ್ಲಿ ಇದ್ರೊಳಗೆ ಇಟ್ಟೇನ್ ನೋಡಲ್ಲ, ಇದ್ರೊಳಗ
ಏ ಹೋಗ್ವಾ.
ಒಂದು ಸೀರಿಯಲ್ ನೋಡ್ತೀನಿ ಇಡೀ ದಿವ್ಸ. ಅದ್ರಾಗ ಇವ್ರ ಕಡೆ ಇಷ್ಟ ಅನ್ಸ್ಕೋಬೇಕು ಇಡೀ ದಿನ. ತಾ ನೋಡಿದ್ರೆ ಫೋನ್ ಸೀರೀಸು ಅದು ಇದು ನೋಡ್ತೀನಿ. ಒಂದ್ ಸೀರಿಯಲ್ ನೋಡ್ತೀನಿ ನಾ, ಎಂತ ಚಂದ ಚಂದ ಸೀರಿಯಲ್ ಅದ್ರಾಗಂತ. ಅಯ್ಯೋ, ಅಂತವ ಮಕ್ಕಳ ಹುಟ್ಟು.
ಅಮ್ಮ, ರಿಸಲ್ಟ್ ಬಂದದ.
ಹಾ, ಏನಾತ್?
ನೀ ಬೈಬಾರ್ದು ನೋಡು ಮತ್ತೆ.
ಏ ಎಂದ್ ಬೈತೀನಿ ಹೇಳಿ, ಏನಾತ್?
52 ಮಾಡೀನಿ ನೋಡು.
ನಾಚಿಕೆ? ಹಾ, ನಾಚಿಕೆ. ನಿಮ್ ದೊಡ್ಡವನ್ ಮಗ ನೋಡಿಲ್ ಎಂತ ಚಲೋ ಮಾರ್ಕ್ಸ್ ತಗೊಂಡಾನಲ್ಲ. ಆ ಏನ್ ಕಮ್ಮಿ ಮಾಡೀವಿ ನಿಮ್ಗೆ? ಏನ್ ಕಮ್ಮಿ ಮಾಡೀವಿ? ರೂಮ್ನಾಗ AC ಹಾಕಿಸ್ಕೊಟ್ಟೇನಿ, ಇಂಟರ್ನೆಟ್ ಹಾಕಿಸ್ಕೊಟ್ಟೇನಿ, ನಿಮ್ಮಪ್ಪ ಚಲೋ ಫೋನ್ ಕೊಡ್ಸ್ಯಾರ, ಚಲೋ ಟ್ಯೂಷನ್ ಹಾಕ್ಯಾರ, ಅಷ್ಟಾದ್ರೂ 52 ಮಾಡ್ತೀನಿ. ನಾಚಿಕೆ ಬರಂಗಿಲ್ಲ ನಿನಗ?
A few moments later.
ನಾ ಮದ್ವೆ ಆದ್ಮೇಲೆ ಗ್ರಾಜುಯೇಷನ್ ಮಾಡಿ ನನಗೆ 73 ಬಂದಿದ್ದು. ನೀ ಹೊಟ್ಟೆಗಿದ್ದೆ ಅವಾಗ.
ಏ ನಿಮ್ಮ ಟೈಮ್ಗೆಲ್ಲ ಈಸಿ ಇತ್ತು ಬಿಡು.
ನಿಮ್ಮ ಅಪ್ಪಗೆ ಗೊತ್ತಾದ್ರ ಮೊದ್ಲು ನನಗ್ ಬೈತಾರ ಅವ್ರು, ನಿನ್ನಿಂದನೇ ಹಿಂಗಾಗ್ಯದಂತ. ಕೆಟ್ಟ ಮಾಡ್ದಾಗೆಲ್ಲ ನನ್ನ ಮಗಳಾಗ್ಬಿಡ್ತೀನಿ ನೀನು. ಹೋಗ, ನನ್ ಮಾರಿ ಏನ್ ನೋಡ್ತೀನಿ. ಹಾ, ಏ ಆರಾಮಿದೇನ್ ವೈನಿ, ನೀವು ಹೆಂಗಿದ್ದೀರಿ? ಎಷ್ಟ 80 ಮಾಡ್ಯಾನ? ಏ ಚಲೋ ಆತ್, ಚಲೋ ಆತ್, ಅಗದಿ ಚಲೋ ಆತ್. Congratulations, congratulations. ನಮ್ಮ ಪುಟ್ಟಿದ ಆಕಿದ 52 ಆಗ್ಯದ. ಬರೀ 52 ಅಂತೀರಲ್ರಿ? ಚಲೋ ಪಾಸ್ ಆಗ್ಯಾಳಕಿ. ಎಷ್ಟು ಅಭ್ಯಾಸ ಮಾಡ್ತಾಳ ಗೊತ್ತದ ನಿಮ್ಗೆ? ಪಾಪ ಮತ್ತೆ ಮನ್ಯಾಗಿಂದ ಎಲ್ಲ ಕೆಲಸಾನು ಮಾಡ್ತಾಳ, ಅವ್ರ ಅಪ್ಪಗೆ ಹೆಲ್ಪ್ ಮಾಡ್ತಾಳ, ಟ್ಯೂಷನ್ ಇಲ್ಲ ಏನಿಲ್ಲ, ಆದ್ರೂ ಸಹಿತ 52 ಮಾಡ್ಯಾಳ ನನ್ನ ಮಗಳು. ನನಗೆ ಭಾಳ ಹೆಮ್ಮೆ ಅನಿಸ್ತದ ನೋಡ್ರಿ. ಯಾರ್ದು ಹೆಲ್ಪ್ ಇಲ್ದ, ಟ್ಯೂಷನ್ ಇಲ್ದ, ಎಲ್ಲ ತಂತನ ಮಾಡಿ 52 ಮಾಡ್ಯಾಳಕಿ. ಕಮ್ಮಿ ಏನ್ರಿ? ಭಾರಿ ಚಲೋ ತಗೊಂಡಾಳ. ಇಡ್ತೀನಿ. ಹ್ಞೂ, ಹಿಂಗಿದಾಳ ನೋಡ, ನನಗ ಅಂತಾಳ, ಅಯ್ಯಯ್ಯ ಬರೀ 52 ಮಾಡ್ಯಾಳನಂತ. ಬಿಟ್ಟೇನೇನ ನಾ ನಿನಗೆ ಏನು ಮಾಡಿದ್ರು ಮಂದಿ ನಿನಗೇನು ಅನ್ಬಾರ್ದು ನೋಡಪ್ಪಿ ಅಷ್ಟೆ.
Thank you ಅಮ್ಮ.
ನಡಿ, ಇವತ್ತು ಮಾವಿನ ಹಣ್ಣು ಶಿಕರಣಿ ಮಾಡೋಣ, 52 ಮಾಡಿದ್ದಕ್ಕೆ.
ಹುಕ್ಕುವಾಗಿ ಹುಕ್ಕುವಾಗಿ super hit 93.5 Red FM ಮಸ್ತ್ ಮಜಾ ಮಾಡಿ.